ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ತುಲಾ ರಾಶಿಯ 2020-25ನೇ ಸಾಲಿನ ಫೆಬ್ರವರಿ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಾಸದಲ್ಲಿ ತುಲಾ ರಾಶಿಯವರಿಗೆ ಅತ್ಯುತ್ತಮವಾದಂಥ ಫಲಗಳೇ ಕಾಣ್ತಾ ಇದೆ. ಮೊದಲನೆಯದಾಗಿ ಬುಧ ಮತ್ತು ರವಿಗ್ರಹ ಕುಂಭಕ್ಕೆ ಪ್ರವೇಶವಾಗುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದರೆ, ಒಂದು ಚರ್ಮವ್ಯಾಧಿಗಳಿದ್ದರೆ ಅದು ನಿವಾರಣೆ ಆಗುವಂಥದ್ದು ಮತ್ತು ಹೊಸದಾಗಿಂದ ಹುಟ್ಕೊಳ್ತಕ್ಕಂಥ ಯಾವುದೇ ಚರ್ಮವ್ಯಾಧಿಗಳಿದ್ದರೂ ಕೂಡ ಅದು ಮತ್ತೆ ಬರೋದಿಲ್ಲ, ದೂರನೇ ಆಗಿರ್ತದೆ. ಹಾಗಾಗಿ ಆದಷ್ಟು ಶುಚಿಯಾಗಿರಿ. ಮತ್ತು ಚರ್ಮವ್ಯಾಧಿ ಇದ್ದವರು ಯಾವ್ಯಾವ ಡಾಕ್ಟ್ರುಗಳಿಗೆ ನೀವು ಸಂಪರ್ಕ ಮಾಡಿದ್ದೀರೋ ಅವ್ರ ಹತ್ರ ಒಂದು ಸಲಹೆಯನ್ನು ಪಡ್ಕೊಂಡು ಇದನ್ನು ಮೊದಲು ಕಡಿಮೆ ಮಾಡ್ಕೊಳ್ಳಿ. ಶತ್ರುನಾಶ. ಈ ಫೆಬ್ರವರಿ ಮಾಸದಲ್ಲಿ ತುಲಾ ರಾಶಿಯವರಿಗೆ ಯಾವುದೇ ಒಂದು ಶತ್ರುಗಳ ಕಾಟ ಇರೋದಿಲ್ಲ. ಹಾಗಾಗಿ ತಾವೇನು ಈ ಶತ್ರುಗಳ ಭಯದಿಂದ ಇದ್ದವ್ರು ಏನಿದ್ದಾರೆ ಅವರು ಅದಕ್ಕೆ ಭಯ ಪಡುವಂಥದ್ದು ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಯಾವುದೇ ಒಂದು ಶತ್ರುಗಳಿಗೆ ಮತ್ತೆ ಹುಟ್ಟಾಕೊಳ್ಳೋಕೆ ಹೋಗಬೇಡಿ. ಶತ್ರುಗಳು ಯಾವತ್ತಿದ್ರೂ ಶತ್ರುಗಳೇ ಆಗಿರ್ತಾರೆ. ಅದರಲ್ಲೂ ಹಿತಶತ್ರುಗಳು ಅಂದ್ಕೊಂಡಿರ್ತಾರೆ, ನಮ್ಮವರೇ ಇರ್ತಾರೆ. ಅಕ್ಕಪಕ್ಕದ ದಾಯಾದಿಗಳು ಅಥವಾ ನಮ್ಮ ಜೊತೆಗೆ ತಿಂದು ಉಂಡು ನಮ್ಮ ದುಡ್ಡಲ್ಲೇ ಎಲ್ಲವನ್ನು ಪಡ್ಕೊಂಡು ನಮಗೆ ಬೆನ್ನಿಗೆ ಚೂರಿ ಇಡುವಂಥವ್ರು ಇರ್ತಾರೆ ನಮ್ಮ ಸ್ನೇಹಿತರುಗಳು. ಅವರು ಕೂಡ ಒಂದು ಹಿತಶತ್ರುಗಳ ಸಾಲಿನಲ್ಲೇ ಸೇರಿಕೊಳ್ಳುವಂಥವ್ರು. ಹಾಗಾಗಿ ಇಂಥವರಿಗೆ ಸ್ವಲ್ಪ ದೂರ ಇಡಿ, ನಿಮ್ಮ ಜೀವನವನ್ನು ಮತ್ತು ನಿಮ್ಮ ಜೀವವನ್ನು ರಕ್ಷಣೆ ಮಾಡಿಕೊಳ್ಳಿ. ಕೋರ್ಟ್ ಕೇಸ್ಗಳಲ್ಲಿ ಜಯ. ಈ ಯಾರಿಗೆಲ್ಲ ಹಳೆಯ ಕೇಸ್ಗಳೇನು ಕೋರ್ಟಲ್ಲಿ ನಡೀತಾ ಇತ್ತು, ಒಂದು ಆಸ್ತಿಯ ವಿಚಾರವಾಗಿ ಅಥವಾ ಯಾವುದೇ ಒಂದು ಹಣಕಾಸಿನ ವಿಚಾರವಾಗಿ ಅಥವಾ ನೀವು ಮಾಡ್ತಾ ಇರುವಂಥ ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಅದರಲ್ಲಿ ಏನೆಲ್ಲ ಕೋರ್ಟ್ಗಳಲ್ಲಿ ಕೇಸ್ಗಳು ನಡೀತಾ ಇತ್ತಲ್ಲ ಅದರಲ್ಲೆಲ್ಲ ಜಯ ಸಿಗುವಂಥದ್ದು ಮತ್ತು ಆ ಕೇಸ್ಗಳಿಂದ ಮುಕ್ತಿ ಹೊಂದುವಂಥದ್ದು ಈ ಮಾಸದಲ್ಲಿ ಆಗ್ತದೆ. ಹಾಗಾಗಿ ನೀವು ಸಂಬಂಧಪಟ್ಟಂತಹ ನಿಮ್ಮ ಅಡ್ವೊಕೇಟ್ಗಳಿಗೆ ಸಂಪರ್ಕ ಮಾಡಿ ಇದ್ರ ಬಗ್ಗೆ ಸಮಾಲೋಚನೆ ನಡೆಸಿಬಿಟ್ಟು ಇಂಥ ಕೇಸ್ಗಳನ್ನು ಈ ಫೆಬ್ರವರಿ ತಿಂಗಳಲ್ಲಿ ಕ್ಲೋಸ್ ಮಾಡ್ಕೊಳ್ಳೋದು ಅತಿ ಉತ್ತಮ. ಯಾಕಂತಂದರೆ ದಿನವೂ ತುಂಬ ಚೆನ್ನಾಗಿದೆ ಈ ತುಲಾರಾಶಿಯವರಿಗೆ. ದೈಹಿಕ ಪರಿಶ್ರಮದಿಂದ ಅಭಿವೃದ್ಧಿ. ದೈಹಿಕ ಪರಿಶ್ರಮ ಅಂತಂದರೆ ಈ ಕೆಲವೊಬ್ಬರು ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿದ್ದವರು ಅವರೆಲ್ಲ ದೈಹಿಕವಾಗಿ ಯಾವುದೇ ರೀತಿಯಾದಂಥ ಪರಿಶ್ರಮ ಪಡೋದಿಲ್ಲ. ಚೇರಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ಅವರು ತಲೆ ಓಡಿಸ್ಬಿಟ್ಟು ಕೆಲಸ ಮಾಡೋರು. ಈ ದೈಹಿಕ ಪರಿಶ್ರಮ ಅಂತಂದರೆ ಒಂದು ಜಿಮ್ಗಳಲ್ಲಿ ಕೆಲಸ ಮಾಡುವಂಥವ್ರು ಅಥವಾ ಈ ಕಟ್ಟಡ ಕಾರ್ಮಿಕರಾಗಿರಲಿ ಅಥವಾ ನಮ್ಮ ರೈತರಾಗಿರಲಿ, ಅವರೆಲ್ಲ ದೈಹಿಕ ಪರಿಶ್ರಮ ಪಡಲೇಬೇಕಾಗ್ತದೆ. ಅದೇ ರೀತಿಯಾಗಿ ನಮ್ಮ ಗಾರೆ ಕೆಲಸ ಮಾಡುವಂಥ ಮಿತ್ರರು ಕೂಡ, ಅಥವಾ ಯಾವುದೇ ಒಂದು ವ್ಯಾಪಾರಿಗಳಾದರೂ ಕೂಡ ಅಷ್ಟೇ, ಅವರು ದೈಹಿಕ ಪರಿಶ್ರಮ ಪಡಲೇಬೇಕು. ಆ ಮೂಟೆ ಎತ್ಬಿಟ್ಟು ಒಳಗಡೆ ಇಡೋದು, ಅಥವಾ ಯಾವುದೋ ಒಂದು ಗಾಡಿಯಿಂದ ಎಷ್ಟು ಮೂಟೆಗಳು ಬಂದಿರ್ತವೆ ಅದನ್ನು ಎತ್ತಿ ಒಳಗಡೆ ಹಾಕುವಂಥದ್ದು. ಅದೇ ರೀತಿಯಾಗಿ ಮಹಿಳಾ ಮಣಿಯೊಳಗೂ ಬಂತು, ಅವ್ರದ್ದು ಕೂಡ ದೈಹಿಕ ಪರಿಶ್ರಮ ಇದ್ದೇ ಇರ್ತದೆ. ಅಡುಗೆ ಮಾಡೋದು ಅಂತಂದರೆ ಏನು ಸುಲಭವಾದ ಮಾತಲ್ಲ. ಈ ಅಡುಗೆ ಬಗ್ಗೆ ಗೊತ್ತಿರೋ ಗಂಡಸರಿಗೆ ಮಾತ್ರ ಅವರ ಕಷ್ಟ ಏನು ಅಂದ್ಕೊಂಡು ಗೊತ್ತಿರ್ತದೆ. ಹಾಗಾಗಿ ಒಂದು ಬೆಳಗ್ಗೆ ಎದ್ದರೆ ಸಾಯಂಕಾಲದವರೆಗೂ ಕೂಡ ಈ ಅಡುಗೆ ಕೆಲಸ ಹೇಳುವಂಥದ್ದು ಏನಿದೆ, ಎತ್ತಿಡು ತೊಳೆದಿಡು, ಎತ್ತಿಡು ತೊಳೆದಿಡು, ಇದೇ ಥರ ನಡೀತಾ ಇರ್ತದೆ. ಅವ್ರದ್ದು ಕೂಡ ಅವರವರ ಒಂದು ಪರ್ಸ್ನಾಲಿಟಿಗೆ ತಕ್ಕಂತಹ ಒಂದು ದೈಹಿಕ ಪರಿಶ್ರಮ ಅವ್ರಿಗೆ ಆಗೇ ಆಗುತ್ತೆ. ಈಗ ಒಂದು 10 ವರ್ಷದ ಮಗು ಹತ್ರ ಒಂದು 5 kg ಕಲ್ಲೆತ್ತೋಕ್ಕಾದರೆ, ಅದೇ ಒಂದು 30 ವರ್ಷದ ಯುವಕನ ಹತ್ರ 100 kg ಕಲ್ಲೆತ್ತುವಂಥ ಸಾಧ್ಯತೆ ಇರ್ತದೆ, ಅಥವಾ ಒಂದು ಶಕ್ತಿ ಇರ್ತದೆ. ಹಾಗಾಗಿ ಅವರವರ ಒಂದು ಪರ್ಸ್ನಾಲಿಟಿಗೆ ತಕ್ಕಂಗೆ ಅವರವರ ಪರಿಶ್ರಮ ಇರ್ತದೆ. ಹಾಗಾಗಿ ಒಂದು ನಿಮ್ಮ ಶಕ್ತಿಯಿಂದ ಒಂದು ಅಭಿವೃದ್ಧಿ ಹೊಂದುವಂಥದ್ದು ಅಥವಾ ಒಂದು ಪರಿಶ್ರಮದಿಂದ ಅಭಿವೃದ್ಧಿ ಹೊಂದುವಂಥದ್ದು, ಇದು ತಮಗೆ ರಾಹುಗ್ರಹದಿಂದ ಲಭಿಸುವಂಥದ್ದು. ಇದಕ್ಕೆ ಒಂದು ಶಾರ್ಟ್ ಫಾರ್ಮಲ್ಲಿ ಹೇಳಬೇಕು ಅಂತಂದರೆ ಶಕ್ತಿಯಿಂದ ಯುಕ್ತಿ ಅಂದ್ಕೊಂಡು ಹೇಳ್ತಾರೆ. ಇಂಥದ್ದನ್ನು ಈ ಫೆಬ್ರವರಿ ತಿಂಗಳಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಯಾರೆಲ್ಲ ಪರಿಶ್ರಮ ಪಟ್ಟು ಒಂದು ಹಮಾಲಿ ಕೆಲಸ ಮಾಡೋರಾದರೂ ಬಂತು, ಅವ್ರಿಗೂ ಕೂಡ ದಿನ ಇಡೀ ದುಡಿಯುವಂಥವ್ರು, ಅಥವಾ ನಮ್ಮ ಡ್ರೈವರ್ಗಳಾದರೂ ಕೂಡ ಬಂತು, ಕೂತ್ಕೊಂಡಲ್ಲೇ ಸ್ಟೇರಿಂಗ್ ತಿರ್ಸೋದು ಅಂತಂದ್ರೆ ಅಷ್ಟೊಂದು ಸುಲಭ ಇರೋದಿಲ್ಲ ಲೋಡ್ ಗಾಡಿಗೆಲ್ಲ. ಹಾಗಾಗಿ ಪರಿಶ್ರಮ ಪಡುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಫೆಬ್ರವರಿ ತಿಂಗಳು ತುಂಬ ಚೆನ್ನಾಗಿದೆ. ಬುದ್ಧಿಶಕ್ತಿಯಿಂದ ವ್ಯಾಪಾರದಲ್ಲಿ ಲಾಭ. ಬುದ್ಧಿಶಕ್ತಿಯಿಂದ ವ್ಯಾಪಾರದಲ್ಲಿ ಲಾಭ ಅಂತಂದರೆ, ಕೆಲವೊಬ್ಬರು ಈ ಶೇರ್ ಮಾರ್ಕೆಟಲ್ಲೆಲ್ಲ ಹಣ ಹೂಡಿಕೆ ಮಾಡಿರ್ತಾರೆ. ಅವರೆಲ್ಲ ಬಂದುಬಿಟ್ಟು ಕುಂತಲ್ಲೇ ಬುದ್ಧಿಶಕ್ತಿಯಿಂದನೇ ದುಡ್ಡು ಮಾಡುವಂಥವ್ರು. ಅಥವಾ ಕೆಲವೊಂದಿಷ್ಟು ಬಂಗಾರದ ಅಂಗಡಿಯವರು ಬುದ್ಧಿಶಕ್ತಿಯಿಂದನೇ ಯೋಚನೆ ಮಾಡಿಬಿಟ್ಟು ಅವರು ಆ ಡಿಸೈನ್ಗಳನ್ನು ಹೊರಗಡೆ ತಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಮಾಡುವಂಥವ್ರು. ಅಥವಾ ಈ ಮಾರ್ವಾಡಿ ಶೇಟುಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ವಿಭಾಗದ ವ್ಯಾಪಾರಿಗಳಾಗಿರಲಿ, ಬಿಸ್ನೆಸ್ ಮ್ಯಾನ್ ಆಗಿರಲಿ, ಅವರೆಲ್ಲ ಬಂದುಬಿಟ್ಟು ಒಂದು ಮೈಂಡನ್ನು ಉಪಯೋಗ ಮಾಡಿಕೊಂಡು ಒಂದು ಗೇಮ್ ಆಡ್ತಾರೆ ಮಾರ್ಕೆಟಲ್ಲಿ. ಅಂಥವರಿಗೆಲ್ಲ ಅತ್ಯುತ್ತಮವಾದಂಥ ಮಾಸ ಈ ಫೆಬ್ರವರಿ ಮಾಸ, ಅದು ತುಲಾ ರಾಶಿಯವರಿಗೆ. ಮನಸ್ಸು ಚಂಚಲ. ಸ್ವಲ್ಪ ಈ ತುಲಾ ರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಮನಸ್ಸು ಚಂಚಲ ಆಗ್ತದೆ. ಇವಾಗಿರುವಂಥದ್ದೇ ಒಂದು ಸ್ಥಿರವಾದ ಮೈಂಡ್ಸೆಟ್ಟು ಇರೋದಿಲ್ಲ. ಒಂದು ಕ್ಷಣದಲ್ಲಿ ಓ ಆ ಕೆಲಸ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ, ಅಥವಾ ಈ ಕೆಲಸ ಮಾಡಿದರೆ ಇನ್ನೂ ಸ್ವಲ್ಪ ಅಭಿವೃದ್ಧಿ ಆಗ್ತಿತ್ತೇನೋ, ಅಥವಾ ಇನ್ನೂ ಸ್ವಲ್ಪ ಲಾಭ ಬರ್ತಿತ್ತೇನೋ ಹೇಳುವಂಥದ್ದು ಮೈಂಡಿಗೆ ಬರ್ತಾ ಹೋಗ್ತದೆ. ಹಾಗಾಗಿ ನಿಮ್ಮ ಮನಸ್ಸು ಎಷ್ಟೇ ಚಂಚಲವಾಗಿದ್ದರೂ ಕೂಡ ಅದನ್ನು ಸ್ಥಿರತೆಯನ್ನು ಕಾಪಾಡ್ಕೊಳ್ಳಿ. ಈ ಸ್ಥಿರತೆ ಕಾಪಾಡಿಕೊಂಡ್ರೆ ಅಂತಾದರೆ ನೀವು ಏನು ಮಾಡಲಿಕ್ಕೆ ಹೊರಟಿದ್ದೀರೋ ಆ ಕೆಲಸದಲ್ಲಿ ನಿಮಗೆ ಡಬ್ಬಲಷ್ಟು ಲಾಭ ಬರುವಂಥದ್ದು. ಹಾಗಾಗಿ ಈ ಮನಸ್ಸು ಚಂಚಲ ಆಗುವಂಥದ್ದನ್ನು ನಿಯಂತ್ರಣ ಮಾಡಿಕೊಳ್ಳಿ.
ಉತ್ತಮವಾದ ನಿರ್ಧಾರ ತೆಗೆದುಕೊಳ್ಳುವಂಥದ್ದು. ಈ ಮಾಸದಲ್ಲಿ ಕೆಲವೊಬ್ಬರು ಬೇಕಾಬಿಟ್ಟಿ ನಿರ್ಧಾರ ತಗೊಳ್ತಾರೆ. ಏ ಅದಾ, ಹಾಂ ಆಯಿತು, ಇದಾ, ಹಾಂ ಆಯ್ತು ಆಯ್ತು ನಡಿ, ಈ ಥರದ್ದೆಲ್ಲ ಚಂಚಲವಾಗಿರುವಂತಹ ನಿರ್ಧಾರಗಳು ಇರ್ತದೆ. ಹಾಗಾಗಿ ಈ ಮಾಸದಲ್ಲಿ ಹಾಗಾಗೋದಿಲ್ಲ ನಿಮಗೆ. ನಿಮ್ಮ ಒಂದು ಯೋಚನಾ ಶಕ್ತಿಯಿಂದ ಏನು ಮಾಡ್ತೀರಾ, ಉತ್ತಮವಾದಂಥ ನಿರ್ಧಾರ ತೆಗೆದುಕೊಳ್ಳುವಂಥದ್ದು. ಯಾವುದೇ ಒಂದು ಸ್ಟೂಡೆಂಟ್ ಆಗಿರಲಿ ಅಥವಾ ಯಾವುದೇ ಒಂದು ಪ್ರೊಫೆಷ್ನಲ್ ಯಾರೇ ಒಂದು IT ಅವರಾಗಿರಲಿ ಅಥವಾ ಹಾರ್ಡ್ವೇರ್ ಅವರಾಗಿರಲಿ, ಯಾರೇ ಒಂದು ಅವ್ರವ್ರ ವರ್ಟಿಕಲ್ ಮೇಲೆ ನಾನು ಮಾತಾಡ್ತಿರುವಂಥದ್ದು, ಏನೇನು ಕೆಲಸ ಮಾಡ್ತಾಯಿದ್ದೀರೋ ನಿಮ್ಮ ನಿರ್ಧಾರ ಉತ್ತಮವಾಗಿರ್ತದೆ ಈ ಫೆಬ್ರವರಿ ಮಾಸದಲ್ಲಿ. ಹಾಗಾಗಿ ಒಂದು ಸರಿ ತಗೊಳ್ಳುವಂಥ ನಿರ್ಧಾರ ಅದು ಕೆಲವೊಬ್ಬರಿಗೆ ಜೀವನ ಪರ್ಯಂತ ಅದು ಕಾಪಾಡ್ಕೊಂಡು ಹೋಗುವಂಥದ್ದು. ಹಾಗಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳುವಂಥದ್ದು ಅತ್ಯುತ್ತಮ. ಕೋಪ ಜಾಸ್ತಿ ಆಗುವಂಥದ್ದು, ಆದರೆ ನಿಯಂತ್ರಣ ಕೂಡ ಅಷ್ಟೇ ಅಗತ್ಯ ನಿಮಗೆ ಈ ಫೆಬ್ರವರಿ ತಿಂಗಳಲ್ಲಿ. ಕುಜಗ್ರಹದ ಸಂಚಾರದಿಂದ ಕೋಪ ಜಾಸ್ತಿ ಆಗ್ತದೆ ತುಲಾರಾಶಿಯವರಲ್ಲಿ. ಹಾಗಾಗಿ ಎಷ್ಟೇ ಕೋಪ ಬಂದರೂ ಕೂಡ ಕೋಪನ ನಿಮ್ಮ ಕಂಟ್ರೋಲಲ್ಲಿ ನೀವು ಇಟ್ಕೋಬೇಕು. ಕೋಪದ ಕಂಟ್ರೋಲಲ್ಲಿ ನೀವಿರೋಕ್ಕೆ ಹೋಗಬೇಡಿ. ಕೋಪ ಕೈಗೆ ತಗೊಂಡಾಗ ಏನಾಗುತ್ತೆ ಅಂದ್ಕೊಂಡು ಮತ್ತೆ ನಾನು ಹೊಸದಾಗಿಂದ ಹೇಳಬೇಕು ಅಂತಿಲ್ಲ. ಅಂತಹ ಕೋಪ ಬಂದಾಗ ಒಂದು 2 ನಿಮಿಷ ಮೌನ ವಹಿಸ್ಬಿಡಿ. ಕೋಪ ತನ್ನಿಂತಾನೇ ದೂರ ಹೊರಟೋಗುತ್ತೆ. ಅದನ್ನು ನಿಯಂತ್ರಣ ಮಾಡ್ಕೊಳ್ಳಿ. ಕೋಪ ನಿಯಂತ್ರಣ ಮಾಡ್ಕೊಳ್ಳೋದ್ರಿಂದ 100 ವರ್ಷ ಆಯುಷ್ಯ ಜಾಸ್ತಿ ಅಂತೆ. ಸಿಟ್ಟಿಗೆ ನಾವು ಏನೇನೋ ಮಾತಾಡಿಬಿಡ್ತೀವಿ ಕೆಲವೊಬ್ಬರಿಗೆ, ಯಾವ ವ್ಯಕ್ತಿ ಏನು ಎತ್ತ ಅಂತ ನೋಡೋದಿಲ್ಲ. ಅದರ ಪರಿಣಾಮ ಭವಿಷ್ಯದಲ್ಲಿ ತುಂಬ ಕೆಟ್ಟದಾಗಿರ್ತದೆ. ಅದರಿಂದ ತುಂಬ ಕೆಟ್ಟ ಕೆಟ್ಟ ಪರಿಣಾಮಗಳು ತಾವು ಅನುಭವಿಸಬೇಕಾಗ್ತದೆ. ಹಾಗಾಗಿ ಕೋಪವನ್ನು ಎಷ್ಟೇ ಬಂದರೂ ಕೂಡ ನಮ್ಮ ಕಂಟ್ರೋಲಲ್ಲಿರಲಿ, ನಾವು ಕೋಪದ ಕಂಟ್ರೋಲಲ್ಲಿ ಇರೋದು ಬೇಡ ಅಂತ ಹೇಳ್ತಾ ಇದ್ದೇನೆ ನಿಮಗೆ. ಆಲಸ್ಯತನ ಜಾಸ್ತಿ ಆಗುವಂಥದ್ದು ಈ ಫೆಬ್ರವರಿ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಲಸ್ಯ ಜಾಸ್ತಿ ಆಗ್ತದೆ, ಲೇಸಿನೆಸ್ ಜಾಸ್ತಿ ಆಗ್ತದೆ. ಅದರಲ್ಲಿ ಪ್ರಮುಖವಾಗಿ ನಾನು ಹೇಳಬೇಕು ಅಂತಂದರೆ ವಿದ್ಯಾರ್ಥಿಗಳಿಗೆ ಏನು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ನಿದ್ರೆ ಬರುವಂಥದ್ದು, ಅಥವಾ ನಾಳೆ ಓದಿದರೆ ಆಯಿತು ಅಂತ ಹೇಳುವಂಥದ್ದು, ಅಥವಾ ನಾಳೆ ಹೋಮ್ವರ್ಕ್ ಮಾಡಿದರೆ ಮುಗೀತದೆ, ಏನು ತೊಂದರೆ ಇಲ್ಲ, ಹೇಗಿದ್ರು ನಾಳೆ ಸಂಡೇ ಇದೆಯಲ್ಲ ಆರಾಮ್ಸೆ ಮಾಡ್ಕೊಳ್ಳೋಣ ಹೇಳುವಂಥದ್ದು. ಸಂಡೇ ಆಗ್ತಿದ್ದಂಗೆ ನಾಳೆ ಮಂಡೇ ಅಲ್ವಾ, ಬೆಳಗ್ಗೆ ಎದ್ಕೊಂಡು ಬರ್ಕೊಂಡು ಆಮೇಲೆ ಹೋದರೆ ಆಯಿತು, ಇಂಥವೆಲ್ಲ ಲೇಜಿನೆಸ್ ಜಾಸ್ತಿ ಆಗ್ತದೆ. ಇನ್ನು ಈ ಬಿಸ್ನೆಸ್ ಫೀಲ್ಡಲ್ಲಿ ಅಥವಾ ವರ್ಕ್ ಪ್ರೊಫೆಷ್ನಲ್ ಇರೋರಿಗೆಲ್ಲ ಬಂದುಬಿಟ್ಟು ಪೆಂಡಿಂಗ್ ಇಟ್ಕೊಂಡು ಕೂತ್ಕೊಳ್ಳುವಂಥದ್ದು, ವರ್ಕ್ ಪೆಂಡಿಂಗು ನಾಳೆ ಮುಗಿಸೋಣ, ಒಂದು 10 ಮಿನಿಟ್ಸ್ ವರ್ಕ್ ಅದು, ಈ ಥರ ಎಲ್ಲ ಮೈಂಡಿಗೆ ಬರ್ತದೆ. ದಯವಿಟ್ಟು ನಿಮ್ಮ ಲೇಜಿನೆಸ್ಸನ್ನು ಜಾಸ್ತಿ ಇಲ್ಲಿ ಅಳವಡಿಸ್ಕೊಳ್ಳೋಕೆ ಹೋಗಬೇಡಿ. Laziness very dirty for you, ಅದು ಕೆಟ್ಟದಾಗಿರ್ತದೆ. ಅದು ಒಂದು ದಿನ ಅದು ಅಭ್ಯಾಸ ಆಯಿತು ಅಂತಂದರೆ ಒಂದು ಮಾದಕ ದ್ರವ್ಯದ ಅಭ್ಯಾಸ ಯಾವ ಹೇಗೆ ಶುರು ಆಗ್ತದೋ ಆ ಥರ ಅಡಿಕ್ಟ್ ಆಗಿಬಿಡ್ತೀರ ಈ ಲೇಜಿನೆಸ್ಗೆ. ಅದನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಮಾದಕ ವಸ್ತುಗಳು ಎಷ್ಟು ಕೆಟ್ಟದೋ ಒಂದು ಮನುಷ್ಯನಿಗೆ ಆರೋಗ್ಯಕ್ಕೆ ಅಷ್ಟೇ ಕೆಟ್ಟದ್ದು ಈ ಆಲಸ್ಯನೂ ಕೂಡ, ಅದೇ ಲೇಜಿನೆಸ್. ಈಗ ಬರುವಂಥ ಫೆಬ್ರವರಿ 26 ಶಿವರಾತ್ರಿ ಬರ್ತಾಯಿದೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ಆ ಶಿವಪರಮಾತ್ಮ ತಮಗೂ ಹಾಗೂ ತಮ್ಮ ಕುಟುಂಬದವ್ರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಅತ್ಯುತ್ತಮವಾದಂಥ ಮಾಸ ಇನ್ನೊಂದು ವರ್ಟಿಕಲ್ ಅವರಿಗಿದೆ. ಅವ್ರು ಯಾರಂದರೆ ನ್ಯಾಯವಾದಿಗಳು, ನಮ್ಮ ಜಡ್ಜ್ ಸಾಹೇಬ್ರುಗಳು. ಅದೇ ರೀತಿಯಾಗಿ ಹಳ್ಳಿಗಳಲ್ಲಿ ಈ ಪಂಚಾಯಿತಿ ಮಾಡ್ತಾರೆ ಗೊತ್ತಲ್ವಾ? ನಮ್ಮ ಕಡೆಗೆಲ್ಲ ಪಟೇಲರು ಅಂತಾರೆ, ನಿಮ್ಮ ಕಡೆಗೆ ಏನಂತಾರೆ ಅಂತ ಗೊತ್ತಿದ್ದರೆ ಒಂದು ಸ್ವಲ್ಪ ಕಾಮೆಂಟಲ್ಲಿ ತಿಳಿಸಿ ನನಗೆ. ಪಟೇಲರು ಅಂತಾರೆ. ನ್ಯಾಯ ತೀರ್ಪು ಮಾಡುವಂಥವ್ರಿಗೆ ಅತ್ಯುತ್ತಮವಾದಂಥ ಮಾಸ ಇದಾಗಿರ್ತದೆ. ಅವರು ಮಾತಿನಲ್ಲಿ ತುಂಬ ನಿಷ್ಠಾವಂತರಾಗಿರ್ತಾರೆ. ಒಂದು ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಆ ಕಡೆ ಈ ಕಡೆ ನೋಡಿಬಿಟ್ಟು ಕೊಡೋದಿಲ್ಲ. ಸರಿಯಾದ ತೂಗಳತೆಯಲ್ಲಿ ಯಾರಿಗೂ ಯಾರು ಸತ್ಯವಂತರು ಹೇಳೋದನ್ನು ನಿರ್ಧಾರ ಮಾಡಿ ಕೊಡುವಂಥವ್ರು, ಅಂಥವರಿಗೆಲ್ಲ ತುಂಬ ಒಳ್ಳೆಯದಾದಂಥ ಮಾಸ ಈ ಫೆಬ್ರವರಿ ಮಾಸ ಇರ್ತದೆ. ಈ ಕೆಲವೊಬ್ಬರು ಕೋರ್ಟ್ಗಳಲ್ಲಿ ಜಾಮೀನು ಕೊಡುವಂಥದ್ದು, ಕೋರ್ಟ್ ಕೇಸ್ಗಳಲ್ಲಿ ಅಥವಾ ಬ್ಯಾಂಕ್ಗಳಲ್ಲಿ ಶ್ಯೂರಿಟಿಗೆ ಸೈನ್ ಹಾಕುವಂಥದ್ದು, ಇದೆಲ್ಲ ಈ ತುಲಾರಾಶಿಯವರು ಈ ಫೆಬ್ರವರಿ ತಿಂಗಳಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಇಂಥದ್ದೇನಾದರೂ ನೀವು ಜಾಮೀನುಗಳಿಗೆ ಸೈನ್ ಹಾಕ್ಕೊಂಡು ಕೂತ್ಕೊಂಡ್ರೆ ಅದು ನಾಳೆ ದಿನ ನಿಮ್ಮ ಕುತ್ತಿಗೆಗೆ ಬಂದು ಕೂತ್ಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ. ಯೋಚನೆ ಮಾಡಿ ಕೆಲವೊಂದು ನಿರ್ಧಾರ ತಗೋಬೇಕು. ಅದೇ ರೀತಿಯಾಗಿ ನಾನು ಹೇಳ್ತಾ ಇರೋದು, ತುಲಾರಾಶಿಯವರು ಈ ಫೆಬ್ರವರಿ ತಿಂಗಳಲ್ಲಿ ಯಾವುದೇ ಒಂದು ವಿಷಯದ ಮೇಲೂ ಕೂಡ ಜಾಮೀನು ವಹಿಸ್ಕೊಂಡು ಮುಂದೆ ಹೋಗಬೇಡಿ ಅಥವಾ ಒಂದು ಸೈನ್ ಮಾಡೋಕ್ಕೂ ಹೋಗಬೇಡಿ. ಅದರ ಪರಿಣಾಮ ಚೆನ್ನಾಗಿರೋದಿಲ್ಲ ನಿಮಗೆ. ಅದೇ ರೀತಿಯಾಗಿ ಸಾಲ ಕೂಡ ಮಾಡಬಾರ್ದು, ಸಾಲ ಕೂಡ ಮಾಡಬೇಡಿ. ಸಾಲ ಮಾಡಿದರೆ ಏನಾಗುತ್ತೆ ಕೇಳಿದರೆ, ನಾಳೆ ದಿನ ನಿಮ್ಗೆ ಅದನ್ನು ತೀರಿಸ್ಕೊಳ್ಳಿಕ್ಕೆ ಕಷ್ಟ ಆಗಿಬಿಡ್ತದೆ. ಯಾಕಂತಂದರೆ ಸ್ವಲ್ಪ ನಿಮ್ಮದು ಹಣಕಾಸಿನ ವ್ಯವಹಾರ ಸ್ವಲ್ಪ ಕಮ್ಮಿ ಆಗಿರ್ತದೆ, ನೀವು ತಗೊಂಡಿರುವಂಥ ಸಾಲದ ಪ್ರಮಾಣ ಜಾಸ್ತಿ ಆಗಿರ್ತದೆ. ಹಾಗಾಗಿ ಆ ಸಾಲನ ತೊಗೊಳಕ್ಕೆ ಹೋಗಬೇಡಿ. ಸಾಲ ತೊಗೊಂಡ್ರೆ ತೀರ್ಸೋದು ನಿಮ್ಗೆ ತುಂಬ ಕಷ್ಟ ಆಗ್ತದೆ. ಅದು ಎಷ್ಟೇ ದುಡ್ಡು ಬಂದರೂ ಕೂಡ ಆ ಸಾಲ ಮಾತ್ರ ತೀರೋದಿಲ್ಲ. ಅಂಥ ಒಂದು ಪರಿಸ್ಥಿತಿ ನಿಮ್ಗೆ ಬಂದು ಒದಗ್ತದೆ. ಹಾಗಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಸಾಲ ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ನ್ಯಾಯ ಮಾಡಲು ಹೋಗಬೇಡಿ. ನ್ಯಾಯ ಮಾಡಲು ಹೋಗಬೇಡಿ ಅಂತಂದರೆ ಇದು ಜಾಸ್ತಿಯಾಗಿ ಬರುವಂಥದ್ದು ಈ ಸ್ನೇಹಿತರ ಮಧ್ಯೆ ಗಲಾಟೆಗಳಾದಾಗ ನ್ಯಾಯ ಮಾಡೋಕ್ಕೆ ಹೋಗುವಂಥದ್ದು. ಏ ಹಂಗೆ ಮಾಡಬೇಡ್ರೋ, ಹಿಂಗೆ ಮಾಡಬೇಡ್ರೋ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಚೆನ್ನಾಗಿರ್ತದೆ, ಹಾಗೆ ಹೇಗೆ ಅಂದ್ಕೊಂಡು ಅದು ಏನಾಗ್ತದೆ, ನೀವು ನ್ಯಾಯ ಮಾಡಲು ಹೋದಾಗ, ನೀವು ನ್ಯಾಯ ಮಾಡಬೇಕು ಅಂದ್ಕೊಂಡು ಹೋದಾಗ ಸ್ನೇಹಿತರ ಮಧ್ಯೆ ಇರುವಂಥ ಜಗಳ ಆ ಎರಡು ಗುಂಪು ನಿಮ್ಮ ಮೇಲೆ ಬರುವಂಥ ಸಾಧ್ಯತೆಗಳು ಈ ಫೆಬ್ರವರಿ ಮಾಸದಲ್ಲಿ ಇರ್ತದೆ ತುಲಾರಾಶಿಯವರಿಗೆ. ಹಾಗಾಗಿ ನಿಮ್ಮ ನಿಮ್ಮ ಪಾಡಿಗೆ ನೀವು ಇದ್ದುಬಿಟ್ರೆ ಒಳ್ಳೇದದು. ನೀವು ನ್ಯಾಯ ಕೊಡೋಕೆ ಹೋಗಿಬಿಟ್ಟು ಆಮೇಲೆ ನೀವು ಅಲ್ಲಿ ಶತ್ರುತ್ವ ಕಟ್ಕೊಳ್ಬೇಕಾಗುತ್ತೆ ಬಿಟ್ಟರೆ ಅಲ್ಲಿ ಯಾರಿಗೂ ಒಂದು ನ್ಯಾಯನೂ ಸಿಗೋದಿಲ್ಲ, ಏನೂ ಇಲ್ಲ. ನಿಮ್ಮ ಹೆಸರು ಮಾತ್ರ ಹಾಳಾಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಸಂಭವಿಸಬಹುದು. ದಯವಿಟ್ಟು ಇಂಥ ಕೆಲಸಕ್ಕೆ ಕೈ ಹಾಕಬೇಡಿ. ಮಹಿಳೆಯರ ವಿಚಾರಕ್ಕೆ ಬಂದರೆ ತುಂಬ ಚೆನ್ನಾಗಿದೆ ಈ ಮಾಸದಲ್ಲಿ. ಯಾರೆಲ್ಲ ಈ ಕೆಲಸ ಮಾಡ್ತಾ ಇರುವಂಥ ಮಹಿಳೆಯರಿರಲಿ, ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡುವಂಥವ್ರು ಇರಲಿ, ಅಥವಾ ಬೇರೆ ಬೇರೆ ಕಂಪನಿಗಳಲ್ಲಿ ಹೋಗಿ ಕೆಲಸ ಮಾಡುವಂಥವ್ರಿಗೂ ತುಂಬ ಒಳ್ಳೆಯದಾಗಿದೆ. ಮತ್ತು ಅವರು ಮಾಡುವಂಥ ಪ್ರತಿಯೊಂದು ಸಣ್ಣ ಪುಟ್ಟ ಬಿಸ್ನೆಸ್ ಆಗಿರಲಿ, ಒಂದು ಸೀರೆ ಬಿಸ್ನೆಸ್ಸಿಂದ ಹಿಡಿದು ಮನೆಯಲ್ಲಿ ಕೂತ್ಕೊಂಡು ಮಾಡುವಂಥ ಹೋಮ್ ಪ್ರಾಡಕ್ಟ್ಗಳವರೆಗೂ ಬಂತು, ಅವರಿಗೆಲ್ಲ ತುಂಬ ಲಾಭ ತಂದು ಕೊಡುವಂಥದ್ದು ಈ ಫೆಬ್ರವರಿ ತಿಂಗಳಾಗಿರ್ತದೆ. ಆದಷ್ಟು ಲಕ್ಷ್ಮೀ ದೇವಿಯ ಧ್ಯಾನ ಮಾಡಿ, ಎಲ್ಲವೂ ಸರಿ ಹೋಗ್ತದೆ. ಹಣಕಾಸಿನಲ್ಲಿ ಏನೆಲ್ಲ ತೊಂದರೆ ಬರ್ತದಲ್ಲ ಅದೆಲ್ಲ ಈ ಲಕ್ಷ್ಮೀ ತಾಯಿಯ ಧ್ಯಾನ ಮಾಡೋದ್ರಿಂದ ನಿಮಗೆಲ್ಲ ಸಕಲ ಕಷ್ಟವೂ ದೂರ ಆಗ್ತದೆ, ಹಣಕಾಸು ಕೂಡ ಉತ್ತಮವಾಗಿರ್ತದೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಜೀವನದಲ್ಲಿ ಬರೋದೇ ಮನಿ ಮ್ಯಾಟರ್. ಮನಿ ಮ್ಯಾಟರ್ ಅಂತಂದರೆ ಮಾತೆತ್ತಿದ್ರೆ ದುಡ್ಡು, ಹಣಕಾಸು. ಈ ಥರ ಬಂದಾಗ ಮನಿ ಮ್ಯಾಟರ್ ಅಂತ ಮುಂದೆ ಬಂದಾಗ ನಿಮ್ಗೆ ಹಣದ ಅವಶ್ಯಕತೆ ತುಂಬ ಇರ್ತದೆ. ಹಾಗಾಗಿ ಆ ತಾಯಿ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿ ಎಲ್ಲವೂ ಸರಿ ಹೋಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.